Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸಮೃದ್ಧಿ ಮಂಜಣ್ಣನಿಗೆ, ಸಮೃದ್ಧಿ ಮಂಜಣ್ಣನಿಗೆ
ನೀವು ಮುಖ್ಯ ನಮಗೆ.
ಇಲ್ಲ ಇಲ್ಲ, ಎಲ್ಲ ಮಂಜುನಾಥ್
ಸ್ಟಾರ್ಟ್ ಮಾಡಿ. ಸರ್, ಬೇಡ, ಇನ್ನು ಸ್ಟಾರ್ಟ್ ಮಾಡೋದು ಇರಿ ಸರ್. ಮಂಜುನಾಥ್ ಕಾಲೋನಿ
ನಾಗರಿಕರಿಗೆ ಜೈ.
ಇಲ್ಲ ಬೇಡ, ಇರಿ. ಒಂದು ನಿಮಿಷ. ఓకే. పెద్దది ఏరియా ఇది రెండు అయితే ఉండండి, మళ్ళీ మళ్ళీ ప్రాబ్లం లేదు. అలా ಇವತ್ತಿನ ಇವತ್ತಿನ ದಿವಸ ನಮ್ಮ ತ್ಯಾಗರಾಜ್ ಕಾಲೋನಿ ಮತ್ತು ಮಂಜುನಾಥ್ ನಗರ ಕಾಲೋನಿದಲ್ಲಿ ನೀರಿನ ಸಮಸ್ಯೆ ಹೆಚ್ಚಾಗಿ ಕಾಣ್ತಾ ಇತ್ತು. ಸಾಕಷ್ಟು ದಿವಸಗಳಿಂದ ಇದು ನನಗೆ ಅಹವಾಲನ್ನು ಸ್ವೀಕಾರ ಮಾಡಿ ಸಾರ್ವಜನಿಕರು ಮತ್ತು ಎಲ್ಲ ನನ್ನ ನಾಗರಿಕ ಬಂಧುಗಳು ಬಂದು ಒಂದು ನೀರು ವ್ಯವಸ್ಥೆ ಮಾಡಿಕೊಡುವಂಥದ್ರು. ಸೊ ತಕ್ಷಣ ನನಗೆ ಬೋರ್ವೆಲ್ ಪೂಜೆ ಮಾಡಿ ಇವತ್ತು ಎರಡು ಮತ್ತು ಆ ಎರಡು ಏರಿಯಾಗೂ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದೀವಿ. ಎಲ್ಲ ನಾಗರಿಕರೆಲ್ಲ ಬಂದು ಬಂದು ನಮ್ಮ ನಾಯಕರು ನಮ್ಮೆಲ್ಲ ಕೌನ್ಸಿಲರ್ಸ್ ಎಲ್ಲ ಬಂದು ಪೂಜೆ ಮಾಡಿ ಇವತ್ತು ಬೋರ್ವೆಲ್ ಇದು ಮಾಡ್ತಾ ಇದ್ವಿ. ಸೊ ಮುಳಬಾಗಲ್ ಟೌನಲ್ಲಿ ಈಗಾಗಲೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲೆಲ್ಲ ನೀರಿನ ಸಮಸ್ಯೆ ಇದೆ ಆ ನೀರಿನ ಸಮಸ್ಯೆಗೆ ಬೋರ್ವೆಲ್ ಮುಖಾಂತರ ನೀರು ಕೊಡ್ತಕ್ಕಂಥ ಸಕಲ ಒಂದು ಸೌಲಭ್ಯವನ್ನು ಒಂದು ಮುನ್ಸಿಪಾಲ್ಟಿಯಿಂದ ಮಾಡ್ತಾ ಇದ್ದೀವಿ. ಸೊ ಅದರಿಂದ ಆ ತಾಯಿ ಗಂಗಮ್ಮ ಒಳ್ಳೇದು ಮಾಡಲಿ, ನಮ್ಗೆ ನೀರು ಬರಲಿ ಅಂತ ಈ ಸಮಯದಲ್ಲಿ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೇನೆ. ನಾನೇ ಇದು ಮುಳಬಾಗಲ್ ತಾಲೂಕಲ್ಲಿ ಈಗಾಗಲೇ ಎಂಟು ದಿವಸದಿಂದ ಸಾಕಷ್ಟು ಬೋರ್ಗಳನ್ನು ಒಡೆಸಿದ್ವಿ. ನಿನ್ನೆಯಿಂದ ಒಂದು ನಾಲ್ಕೈದು ದಿವಸದಿಂದ ಸುಮಾರು ಒಂದು ಹನ್ನೆರಡು ಬೋರಲ್ಲಿ ನಮ್ಮ ಲಕ್ಕಿಲಿ ಏನಂತಂದರೆ ಹನ್ನೆರಡು ಬೋರಲ್ಲಿ ಒಂಬತ್ತು ಬೋರಲ್ಲಿ ನೀರು ಸಿಕ್ಕಿದೆ. ಸೊ ಬಹುಶಃ ನಾನೇ ಇಲ್ಲಿ ಬಂದು ನಾನು ಮಂಜುನಾಥ್ ನಗರದಲ್ಲಿ ಪೂಜೆ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಖಂಡಿತವಾಗ್ಲೂ ತಾಯಿ ನನಗೆ ನೀರು ಸಿಗ್ತಾಳೆ. ನಮ್ಮೆಲ್ಲ ನಾಗರಿಕ ಬಂಧುಗಳಿಗೆ ಮತ್ತು ತ್ಯಾಗರಾಜ್ ಕಾಲೋನಿ ಮತ್ತು ಮಂಜುನಾಥ ನಗರ ಗೊತ್ತ ಗೊತ್ತಿದೆ, ತುಂಬ ಅಫ್ಷಿಯಲ್ ಇರ್ತಕ್ಕಂಥ ಏರಿಯಾ. ಸೊ ಖಂಡಿತವಾಗ್ಲೂ ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ. ಮತ್ತು ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿ ಹೋಗ್ತಾ ಇದ್ವಿ. ಎಲ್ಲ ಇರ್ತಕ್ಕಂಥ ಒಳ್ಳೆ ಮನಸ್ಸದವ್ರೆ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅನ್ನೋ ನಾನು ಅನ್ಕೊಂಡಿದ್ದೀನಿ. ಅದ್ರ ಮೇಲೆ ದಯವಿಚ್ಚೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.